ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿಯ ಸದಾಕಾಲ ಬರಗಾಲಕ್ಕೆ ತುತ್ತಾಗಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಂದರೆ ಅನುಭವಿಸುತ್ತಿರುವ ನಾಗೇನಹಳ್ಳಿ, ಕಂಚುಗಾರನಹಳ್ಳಿ, ಹೊಸಳ್ಳಿ, ಹುಲಿಕೆರೆ ಗ್ರಾಮಗಳ ಜನತೆ ನೀರಿನ ಬವಣೆ ನೀಗಿಸಲು ಸರ್ಕಾರದ ಮೇಲೆ ಒತ್ತಡ ಹೇರಿದ್ದರ ಪರಿಣಾಮದಿಂದ ಈ ಗ್ರಾಮಗಳ ನಾಗೇನಹಳ್ಳಿ ಕಟ್ಟೆ, ಬೆರಟಿಕೆರೆ ತುಂಬಿಸುವ ಯೋಜನೆಗೆ ಚಾಲನೆ ದೊರೆತು ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಲ್ಮರುಡಪ್ಪ ತಿಳಿಸಿದರು.
ನಾವಿವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ ಅಯ್ಯನಕೆರೆಯ ಕೋಡಿ ಬಿದ್ದಿರೋ ನೀರನ್ನು ಬೆರಟಿ ಕೆರೆಗೆ ಮತ್ತು ನಾಗೇನಹಳ್ಳಿ ಕೆರೆಗೆ ಮತ್ತು ಹುಲಿಕೆರೆಯ ಕಾಶಮ್ಮನ ಕಟ್ಟೆಗೆ ಈ ಮೂರಕ್ಕೂ ಕೂಡ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನು 2022 12/2022ರಲ್ಲಿ ಪ್ರಾರಂಭ ಮಾಡಿದ್ವಿ. ಇದರ ಕೆಲಸ ಈಗಾಗಲೇ ನಡೀತಾ ಇತ್ತು. ಆದರೆ ಮೊನ್ನೆ ಕಡೂರಿನ ಶಾಸಕರನ್ನೊಳಗೊಂಡಂತೆ ಆ ಭಾಗದ ರೈತರು ತಪ್ಪು ತಿಳುವಳಿಕೆಯಿಂದ ಈ ಒಂದು ಯೋಜನೆಯನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒತ್ತಡವನ್ನು ಮಾಡಿ ನಿನ್ನೆ ಕಾಮಗಾರಿ ನಡೀತಾ ಇದ್ದಂಥ ಜಾಗಕ್ಕೆ ಬಂದು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಯ್ಯನಕೆರೆ ತುಂಬಿ ಕೋಡಿ ಬಿದ್ದ ಹೆಚ್ಚುವರಿ ನೀರಿನಲ್ಲಿ ಅಲ್ಪ ಪ್ರಮಾಣದ ನೀರನ್ನ ಬಳಸಿಕೊಂಡು ಏತ ನೀರಾವರಿ ಮೂಲಕ ಕೆರೆ ತುಂಬಿಸುವ ಯೋಜನೆ ಇದಾಗಿದೆ. 100 HP ಸಾಮರ್ಥ್ಯದ ಪಂಪ್ಸೆಟ್ ಬಳಸಿ 9 ಇಂಚಿನ ಪೈಪ್ ಮುಖಾಂತರ ಕೇವಲ 40ರಿಂದ 45 ದಿನಗಳು ಮಾತ್ರ ನೀರೆತ್ತುವ ಯೋಜನೆ ಇದಾಗಿದೆ ಎಂದರು.
ಪ್ರತಿದಿನ 22 ಗಂಟೆಗೆ 45 ದಿನ ಮಾತ್ರ ಈ ನೀರನ್ನು ಎತ್ತುತ್ತೀವಿ ಮತ್ತು 100 HP ಸಾಮರ್ಥ್ಯದ ಬಳಸಿ 9 ಇಂಚ್ ಪೈಪು, ಅಂದರೆ ಈಗ ಈ ಮಾದ್ರಸನ ಕೆರೆಗೆ ಈಗ ಹೋಗ್ತಾ ಇದೆಯಲ್ಲ ಇಲ್ಲಿ, ಅದರಿಂದ ಅರ್ಧ, ಅದು 18 ಇಂಚಸ್ ಇದೆ, ಅದರ ಅರ್ಧ ನೀರು ಮಾತ್ರ ನಾವು ತಗಂತೀವಿ. 45 ದಿನ ನೀರನ್ನು ಎತ್ತುತ್ತೀವಿ. ಕೋಡಿ ಬಿದ್ದಿರೋ ನೀರು ಒಂದು ಸೆಕೆಂಡಿಗೆ 3,500 ಲೀಟ್ರ್ ಹರಿಯುತ್ತೆ ಕೋಡಿ ಬಿದ್ದಾಗ. ಅದರಲ್ಲಿ ನಾವು ಬರೇ 2.5 ಲೀಟ್ರನ್ನ ಒಂದು ಸೆಕೆಂಡಿಗೆ ತೆಗಿತೀವಿ. 3,500 ಲೀಟ್ರ್ ಹರಿತಾ ಇದ್ದನ್ನು ಕೇವಲ 2.5 ಲೀಟ್ರ್ ಮಾತ್ರ ನಾವು ತೆಗಿತೀವಿ.
ಹಂಗಾಗಿ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗಲ್ಲ. ಈ ಕಾರಣದಿಂದ ವೇದಾ ನದಿಯ ದಡದ ಗ್ರಾಮದ ಜನತೆಗೆ ಯಾವುದೇ ತೊಂದರೆ ಆಗಲ್ಲ. ಈಗಾಗಲೇ ಲಕ್ಯ ಹೋಬಳಿಯಲ್ಲಿ 3 ಏತ ನೀರಾವರಿಗಳು ಚಾಲ್ತಿಯಲ್ಲಿದ್ದು, ದಾಸರಳ್ಳಿ ಕೆರೆ, ಲಕ್ಯಾದ ಮಾದರಸನ ಕೆರೆ, ಕರಗಡ ಯೋಜನೆಯಲ್ಲಿ ಬೆಳವಾಡಿ ಮತ್ತು ದೇವನೂರು ಕೆರೆಗಳು ಕೋಡಿ ಬಿದ್ದ ನೀರು ಕೂಡ ಇದೇ ವೇದಾ ನದಿಗೆ ಸೇರುತ್ತೆ. ರಣಘಟ್ಟ ಯೋಜನೆಯಲ್ಲಿ ಹಳೆಬೀಡು ಮತ್ತು ಬೆಳವಾಡಿ ಕೆರೆಗೆ ನೀರರಿಸುವ ಯೋಜನೆಯು ಒಂದು ವರ್ಷದಲ್ಲಿ ಮುಗಿಯುತ್ತೆ. ಆ ನೀರು ಕೂಡ ವೇದಾ ನದಿಗೆ ಸೇರುತ್ತೆ. ಎತ್ತಿನ ಹೊಳೆಯ ನೀರು ಸಹ ಹೆಚ್ಚುವರಿಯಾಗಿ ಈಗಾಗಲೇ ಬರ್ತಾ ಇದೆ, ಅದು ಕೂಡ ವೇದಾ ನದಿಗೆ ಸೇರುತ್ತೆ. ಈ ಎಲ್ಲ ಯೋಜನೆಗಳು ಕೂಡ ಕಾವೇರಿ ನದಿ ಪಾತ್ರದಿಂದ ಕೃಷ್ಣಾ ನದಿ ಪಾತ್ರಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಅಂದರೆ ಇದು ಹೆಚ್ಚುವರಿಯಾಗಿ ಮಾಡಿರ್ತಕ್ಕಂಥದ್ದು. ಅಂದರೆ ವೇದಾ ನದಿಗೆ ಮೂಲ ಏನಿತ್ತೋ ಅದಕ್ಕೆ ಆಡ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಹಂಗಾಗಿ ಅವ್ರಿಗೆ ಯಾವುದೇ ತೊಂದರೆ ಆಗಲ್ಲ ಅಂತ. ಅಂದರೆ ಇಷ್ಟು ನೀರು ಕೂಡ ಇದೆಲ್ಲದೂ ಕೂಡ ಮೊದಲು ಇರಲಿಲ್ಲ, ಅವ್ರಿಗೆ ನೀರಿನ ಸಮಸ್ಯೆ ಆಗ್ತಿತ್ತು. ಈಗ ಈ ಎಷ್ಟು ಯೋಜನೆಗಳ ನೀರು ಕೂಡ ತುಂಬಿ ಹರಿದಾಗ ಎಲ್ಲದೂ ಕೂಡ ವೇದಾ ನದಿಗೆ ಸೇರುತ್ತೆ ಮತ್ತು ಕಡೂರಿಗಿನ ಜನರಿಗೆ, ರೈತರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಆಗಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅಯ್ಯನ ಕೆರೆ ನಮಗೆ ಬೆರಟಿ ಕೆರೆ ಏನಿದೆ, ಹುಲಿಕೆರೆ ಗ್ರಾಮಗಳು ಕೂಗಳತೆ ದೂರದಲ್ಲಿದ್ದಾವೆ. ಇದು ಕೋಡಿ ಬಿದ್ದಿರೋ ನೀರು ವಾಣಿ ವಿಲಾಸ ಸಾಗರಕ್ಕೆ ಸೇರುತ್ತೆ. ಅಂದರೆ ಕಳೆದ ವರ್ಷ, ಕಳೆದ 3-4 ವರ್ಷಗಳಿಂದ ತಾವೆಲ್ಲರೂ ಕೂಡ ನೋಡಿದ್ದೀರಾ, ಹಲವಾರು ವರ್ಷಗಳಿಂದ ವಾಣಿ ವಿಲಾಸ ಸಾಗರಕ್ಕೆ ಸೇರುತ್ತೆ. ಅದರಲ್ಲಿ ನಾವು ಬರೇ ಸಣ್ಣ ಸಣ್ಣ ಕೆರೆ ಕಟ್ಟೆಗಳು, ಅವು ಬೆರಟಿ ಕೆರೆ ಇರ್ಬೋದು, ಕಾಶಮ್ಮನ ಕಟ್ಟೆ ಇರ್ಬೋದು, ನಾಗೇನಹಳ್ಳಿ ಕಟ್ಟೆ ಇರ್ಬೋದು, ಸಣ್ಣ ಸಣ್ಣ ಕಟ್ಟೆಗಳು ಅವು ಬರೀ ಕೇವಲ ಕಡಿಮೆ ನೀರನ್ನು ಅದೆಷ್ಟು ಅಂದಾಜು ಮಾಡಿದರೆ ಒಂದು point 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 less than 1% ನೀರು, ಲೆಸ್ ದ್ಯಾನ್ 1% ನೀರನ್ನು ಮಾತ್ರ ನಾವು ತೆಗಿತೀವಿ. ಅದಕ್ಕೆ ಇವರು ಅಡ್ಡಿಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಒಂದು ಬಕ್ಸೆ ನೀರಷ್ಟು ಮಾತ್ರ ತಗಂತೀವಿ. ಹಾಗಾಗಿ ಇಲ್ಲಿ ಈ ಎಲ್ಲ ಅರಿವನ್ನು ಕೂಡ ಆ ಭಾಗದ ರೈತರು ಇಟ್ಕೊಂಡು ಈ ನೀರನ್ನು ತಗೊಂಡೋಗಿರೋದ್ರಿಂದ ಯಾವುದೇ ಮೂಲ ನದಿಗೆ ಯಾವುದೇ ತೊಂದರೆ ಆಗಲ್ಲ ಮತ್ತು ಆ ನದಿ ಪಾತ್ರದಲ್ಲಿರ್ತಕ್ಕಂಥವ್ರಿಗೂ ಕೂಡ ಯಾವುದೇ ತೊಂದರೆ ಆಗಲ್ಲ ಅಂತಕ್ಕಂಥದ್ದು ಮನಗಂಡು ಯಾವುದೋ ಕುಚೋದ್ಯಕ್ಕೆ, ಯಾವುದೋ ಪ್ರಚೋದನೆಗೆ ಒಳಗಾಗದೆ ಈ ಯೋಜನೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು ಆ ಭಾಗ ಅಂದರೆ ಹುಲಿಕೆರೆ, ಬೆರಟಿಕೆರೆ ಈ ಭಾಗದಲ್ಲಿ ಏನಿದ್ದಾರೆ ಹಲವಾರು ವರ್ಷಗಳಿಂದ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಜಾಗ ಅದು ಮತ್ತು ಅತ್ಯಂತ ಬಡವರು ಇರ್ತಕ್ಕಂಥ ಜಾಗ ಅದು. ಹಾಗಾಗಿ ಆ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆ ಭಾಗದ ನದಿ ಪಾತ್ರದ ಎಲ್ಲ ರೈತರಿಗೂ ಕೂಡ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಅಣ್ಣಾ ನಾಯಕ್, ಕೃಷ್ಣಮೂರ್ತಿ, ವಸಂತ್ ಕುಮಾರ್, ವಿಜಯ್ ಕುಮಾರ್ ಉಪಸ್ಥಿತರಿದ್ದರು.